ಸ್ಕಿನ್ನನ್ನು ಯಾರು ಇಷ್ಟಪಡ್ತಾರೋ, ನಾವು ಚೆನ್ನಾಗಿ ಕಾಣಿಸ್ಬೇಕು ಅಂತ ಅಂದು ಯಾರು ಇಷ್ಟಪಡ್ತಾರೋ ಅವ್ರ ಮನೆಗೆ, ಎಲ್ಲರ ಮನೆಗೂ ಒಂದು vitamin E capsules, aloe vera gel ಮತ್ತು ಈ ಗ್ಲಿಸರಿನ್ ಅಂತೂ ಇದ್ದೇ ಇರುತ್ತೆ ಮನೇಲಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ, ದುರ್ಗಾ ಚಾನಲ್ಗೆ ಸ್ವಾಗತ. ಮುಖದ ಮೇಲೆ ಕಪ್ಪು ಕಲೆಗಳು, ಮೊಡವೆ ಕಲೆ ಅಥವಾ ಗುಳ್ಳೆ ಕಲೆಗಳದಾವು ಅಂತ ಹೇಳಂದು ಯೋಚನೆ ಮಾಡ್ತಿದ್ರೆ ಅದ್ರ ಕಲೆ ಹೆಂಗೆ ಕಳಿಸ್ಬೇಕಪ್ಪ, ಹೆಂಗೆ ಅದನ್ನ ಹೋಗ್ಲಾಡಿಸ್ಬೇಕು ನಾವು ಅಂತ ಹೇಳಂದು ಇವತ್ತು ನಾನು ಹೇಳುವಂಥ ಒಂದು ಸೀರಮನ್ನು ನೀವು ಟ್ರೈ ಮಾಡಿ ನೋಡ್ರಿ. ಒಂದು ವಾರ ಅಥವಾ 15 ದಿನದೊಳಗೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಒಂದು ಒಳ್ಳೆ ಒಂದು ಸ್ಕಿನ್ ಟಾನಿಕ್ ಅಥವಾ ಸ್ಕಿನ್ ಟೋನರು ಅಥವಾ ಈ ಕಲೆಗಳನ್ನು ಮುಕ್ತಗೊಳಿಸುವಂಥ ಒಂದು ಸೀರಮ್ ಅಂತ ಅಂತ ಹೇಳಿದ್ರೆ ತಪ್ಪಾಗಂಗಿಲ್ಲ. ಬರೀ ಇವತ್ತು ನಾನು ಒಂದು ಒಳ್ಳೆ ಸೀರಮನ್ನು ನಿಮಗೋಸ್ಕರ ತೊಗೊಂಬಂದಿದ್ದೀನಿ. ಅದನ್ನ ಹೆಂಗೆ ಮಾಡೋದು ಅಂತ ಹೇಳೋದು ನಾನು ತೋರಿಸ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಹಂಗೆ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ನು ಆದಷ್ಟು ಬೇಗ ನಿಮಗೆ ಬರುತ್ತೆ. ಮತ್ತು ನಾನಿಲ್ಲಿ ಒಂದು ಸ್ವಲ್ಪ ಒಂದಷ್ಟು ನಿಮ್ಗೆ ಕಮೆಂಟ್ಸು, ಒಳ್ಳೊಳ್ಳೆ ಕಮೆಂಟ್ಸನ್ನು ನಾನು ನಿಮ್ಮ ಎದುರಿಗೆ ತೊಗೊಂಡು ಬಂದಿದ್ದೀನಿ ನೋಡ್ರಿ. ಎಲ್ಲರೂ ತಮ್ಮ ಅಭಿಪ್ರಾಯವನ್ನು ತಿಳಿಸಿದಾರೆ. ಒಳ್ಳೆ ಒಂದು ನಮ್ಗೆ ಸ್ಕಿನ್ನಿಗೆ ನೀವು ಹೇಳಿದಂಥ ಒಂದು ಹೋಮ್ ರೆಮಿಡಿನ ನಾವು ಯೂಸ್ ಮಾಡ್ತಿದ್ದೀವಿ, ನಮಗೆ ಸ್ಕಿನ್ ಭಾಳ ಚೆನ್ನಾಗಾಗೈತಿ ಅಂತ ಹೇಳಂದು. ಮತ್ತು ಇನ್ನೊಬ್ಬ ಫ್ರೆಂಡ್ ನನಗೆ ಕರೆಕ್ಟ್ ಫೋನ್ ಮಾಡಿ ನನಗೆ ಹೇಳಿದ್ದು, ಸ್ಕಿನ್ನು ಏನದು ನಾನು ಸನ್ಸ್ಕ್ರೀನ್ ಲೋಷನನ್ನು ನಾನು ಹೇಳಿದ್ದೆ ಹಿಂದೆ ಒಂದು ವಿಡಿಯೋ ಒಳಗೆ, ಅದನ್ನು ಬಿಟ್ಟು ಬೇರೆದು ಅದು ಸಿಕ್ಕಿಲ್ಲ ಅಂತ ಹೇಳಂದು ಈಗ ನಾನು ಹೇಳಿದಂಥ ಪ್ರಾಡಕ್ಟ್ಸನ್ನು ಅವ್ರು ಯೂಸ್ ಮಾಡೋಕೊಂತಾರೆ, ಭಾಳನ ಒಳ್ಳೆ ರಿಸಲ್ಟ್ ಐತಿ ಅಂತ ಅಂತ ಹೇಳಂದು ಹೇಳಿದರು. ಮತ್ತು ಅದನ್ನು ನಾ ಹೇಳಿದಂಥ ಒಂದು ಸನ್ಸ್ಕ್ರೀನ್ ಲೋಷನ್ನ ಬಿಟ್ಟು ಬೇರೆ ಸನ್ಸ್ಕ್ರೀನ್ ಲೋಷನನ್ನು ಅವ್ರು ತಂದು ಯೂಸ್ ಮಾಡಿದಾಗ ಅವ್ರಿಗೆ ಏನಾಗುತ್ತೆ ಅಂದ್ರೆ ಅಲ್ಲೆಲ್ಲ ಒಂಥರ ಗುಳ್ಳೆ ಗುಳ್ಳೆ ಆಗಿ ಎಲ್ಲ ಒಂಥರ ಬೆವ್ರು ಸಾಲೆ ಆದಂಗಾಗಿ ಮುಖಕ್ಕೆ ಈ ರೀತಿ ಆಗಿದ್ದರಿಂದ ಮಗನಿಗೂ ಯೂಸ್ ಮಾಡಿ ನೋಡಿದಾರೆ ಅವರು, ಹಂಗೆ ತಾವು ಯೂಸ್ ಮಾಡಿ ನೋಡಿದ್ರೆ ಅದು ಅವರಿಗೆ ಸೈಡ್ ಎಫೆಕ್ಟ್ ಆಗೈತೆ. ಹಾಗಾಗಿ ಮತ್ತೆ ಅದನ್ನು ಬಿಟ್ಟು ತಂದಿರೋದನ್ನು ಬಿಟ್ಟು ಮತ್ತೆ ಬೇರೆ ನಾನು ಹೇಳಿರುವಂಥನ್ನ ಹುಡುಕಿ ತಗೊಂಡ್ಬಂದು ಯೂಸ್ ಮಾಡೋಕಂತ ಅಂತ ಭಾಳ ಚೆನ್ನಾಗೈತಿ ಅಂತ ಹೇಳಿ ನನಗೆ ಫೋನ್ ಮಾಡಿ ಹೇಳಿದ್ರು. ನಂಗೆ ಭಾಳ ಖುಷಿ ಆಗೈತಿ. ಅದಕ್ಕೋಸ್ಕರ ನಾನು ಹೇಳಿರುವಂಥ ಹೋಮ್ ರೆಮಿಡಿಗಳನ್ನು ನೀವು ಟ್ರೈ ಮಾಡಿರಿ. ಟ್ರೈ ಮಾಡ್ತಾಯಿದ್ರೆ ದಯವಿಟ್ಟು ಅದ್ರದ್ದು ರಿಸಲ್ಟ್ ಹೆಂಗೈತಿ ಅಂತ ಹೇಳೋದು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನ ಮರಿಬೇಡಿ. ಬರೀ ಇದು ಸೀರಮ್ ಹೆಂಗೆ ಮಾಡೋದು ಅಂತ ಹೇಳೋದು ನಾನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು 4 ಬಾದಾಮಿ ತೊಗೊಂಡಿದ್ದೀನಿ, ಹಂಗೆ 1 ಟೇಬಲ್ ಸ್ಪೂನಷ್ಟು ಅಕ್ಕಿ ತೊಗೊಂಡಿನಿ ಇಲ್ಲಿ. ಇದು ರಾತ್ರಿ ನಾನು ನೆನೆಸಿಡ್ತಾ ಇದ್ದೀನಿ. ನಿಮಗೆ ಜಾಸ್ತಿ ನೀವು ಈ ಕ್ರೀಮನ್ನು ಮಾಡಿಟ್ಕೋಬೇಕಾದ್ರೆ ನೀವು ಒಂದು 8 ಬಾದಾಮಿ ತೊಗೋರಿ, 2 ಸ್ಪೂನಷ್ಟು ಅಕ್ಕಿ ತೊಗೋಬೇಕು. ನಾವು ಕ್ವಾಂಟಿಟಿನ ನಾವು ಯಾವ ರೀತಿ ಜಾಸ್ತಿ ಮಾಡೋದಾದ್ರೆ ಒಂದು ಸ್ವಲ್ಪ ಜಾಸ್ತಿ ತೊಗೋಬೋದು. ಇಲ್ಲಿ ನಾನು 4 ಬಾದಾಮಿ 1 ಟೇಬಲ್ ಸ್ಪೂನ್ ಅಷ್ಟು ಅಕ್ಕಿಯಲ್ಲಿ ನಾನು ಇದನ್ನ ಮಾಡ್ತಿದ್ದೀನಿ. ಇದನ್ನ ನಾನು ಫಸ್ಟಿಗೆ ಬಾದಾಮಿ ತೊಳ್ಕೊಂಡಿನಿ, ಹಂಗೆ ಅಕ್ಕಿನೂ ಒಂದು ಸ್ವಲ್ಪ ನೀರು ಹಾಕಿ ತೊಳ್ಕೊತೀನಿ. ಒಂದೊಂದು ಸರ್ತಿ ತೊಳ್ಕೊಂಡ್ರೆ ಸಾಕು, ಮೇಲೆ ಏನಾದರೂ ಧೂಳಿದ್ರೆ ಹಾಗೆಲ್ಲ ಕ್ಲೀನ್ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಅಕ್ಕಿ ಬಾದಾಮಿ ಎರಡನ್ನೂ ತೊಳೆದು ಇದಕ್ಕೆ ಬಾದಾಮಿ ಮತ್ತು ಅಕ್ಕಿನ ಎರಡು ಒಂದರಲ್ಲೇ ಬಟ್ಲದ ಹಾಕಿ ನಾನು ನೆನೆಸಿಟ್ಕೊತೀನಿ. ಇದನ್ನು ಪೂರ್ತಿ ಇಡೀ ಒಂದು ರಾತ್ರಿ ನಾವು ನೆನೆಸಿಟ್ರೆ ಇದು ರುಬ್ಬೋದಕ್ಕೆ ಚೆನ್ನಾಗಿ ಆಕೈತಿ. ಅಂದ್ರೆ ಬಾದಾಮಿ ಮೇಲಿನ ಸಿಪ್ಪೆನ ನಾವು ಆರಾಮಾಗಿ ತೆಗಿಬೋದು. ಅದಕ್ಕೋಸ್ಕರ ಆಮೇಲೆ ಚೆನ್ನಾಗಿ ಪೇಸ್ಟ್ ಆಗುತ್ತೆ ನಾವು ರುಬ್ಬಿದಾಗ. ಅದಕ್ಕೋಸ್ಕರ ಇಲ್ಲಿ ನೋಡ್ರಿ, ಇದು ನಾನು ರಾತ್ರಿ ನೆನೆಸಿಟ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದು ಪೂರ್ತಿಯಾಗಿ ಬಾದಾಮಿ ಮತ್ತು ಅಕ್ಕಿ ನೆಂದಿದ್ದಾವೆ ಇಲ್ಲಿ. ಈ ಬಾದಾಮಿ ಸಿಪ್ಪೆನ ನಾನು ಪೂರ್ತಿಯಾಗಿ ತಗೊತೀನಿ.
ನಾವು ಆಗಲೇ ಹೇಳಿದೆ, ಜಾಸ್ತಿ ಬೇಕಿದ್ರೆ 4, ನಾನಿಲ್ಲಿ 4 ಹಾಕ್ಕೊಂಡಿದ್ದೀನಿ. ನೀವು 8 ಬಾದಾಮಿ 2 ಸ್ಪೂನಷ್ಟು ಅಕ್ಕಿ ತೊಗೋಬೋದು. ಇನ್ನೂ ಅದಕ್ಕಿಂತ ಜಾಸ್ತಿ ಮಾಡ್ತೀನಿ ಅಂದ್ರೆ ಇದನ್ನೇ ಮಾಡಿದಾಗ ಮಾತ್ರ ನೀವು ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ. ಯಾಕಂದ್ರೆ ಇಲ್ಲಿ ನಾವು ಈ ಅಕ್ಕಿ ಅದನ್ನೆಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಒಂದು ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಕೊಂಡು ಯೂಸ್ ಮಾಡೋದು ಒಳ್ಳೆಯದು. ಆದರೆ ರಿಸಲ್ಟ್ ಮಾತ್ರ ಇದನ್ನು ನೀವು ಯೂಸ್ ಮಾಡಿದಾಗಲೇ ನಿಮಗೆ ಇದ್ರ ರಿಸಲ್ಟ್ ಗೊತ್ತಾಗುತ್ತೆ. ನಾನು ಯೂಸ್ ಮಾಡಿನ ನಿಮಗೆ ಈ ಒಂದು ಕ್ರೀಮನ್ನು ನಿಮ್ಮ ಎದುರಿಗೆ ತೊಗೊಂಡು ಬಂದಿದ್ದೀನಿ. ನಾನು ಇಷ್ಟು ನೋಡ್ರಿ, ಫಸ್ಟಿಗೆ ಅಕ್ಕಿ ಇದು ಬಾದಾಮಿ ಸಿಪ್ಪೆ ಎಲ್ಲ ತೆಗೆದು ಅಕ್ಕಿ ಮತ್ತು ಬಾದಾಮಿನ ಹಾಕಿ ರುಬ್ಕೊಂಡೆ ಇದನ್ನ. ಅಂದ್ರೆ ನೀರು ಹಾಕ್ದೇನೆ, ಯಾವುದೇ ರೀತಿ ನೀರು ಹಾಕಕ್ಕೆ ಹೋಗ್ಬೇಡ್ರಿ, ರೋಸ್ ವಾಟರ್ ಹಾಕಿ ನೀವು ಇಲ್ಲಿ ರುಬ್ಬಬೇಕಾಗತ್ತೆ. ರೋಸ್ ವಾಟ್ರ್ 1 ಟೇಬಲ್ ಸ್ಪೂನಷ್ಟು ರೋಸ್ ವಾಟರ್ನ ಹಾಕ್ಕೊಂಡು ಮತ್ತೆ ಒಂದು ಸರ್ತಿ ನಾನು ರುಬ್ಬಿದೆ. ಇದು ಕರೆಕ್ಟಾಗಿ ಅದಕ್ಕೆ ನಮ್ಮದು ಮಿಕ್ಸಿ ತೀರಾ ಸಣ್ಣದು ಜಾರ್ ಇರ್ತಾವಲ್ಲ, ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಹಾಕಿದ್ರು ನಿಮ್ಗೆ ಸಾಕಾಗತ್ತೆ. ಇಲ್ಲಿ 2 ಟೇಬಲ್ ಸ್ಪೂನ್ ಹಾಕಿದ್ರು ಸಾಕಾಗತ್ತೆ ನಿಮ್ಗೆ ರೋಸ್ ವಾಟ್ರಲ್ಲಿ. ನಮ್ಮದು ಸ್ವಲ್ಪ ಈ ಜಾರ್ ದೊಡ್ಡದಿರೋದ್ರಿಂದ ನಾನು ಇಲ್ಲಿ 3 ಟೇಬಲ್ ಸ್ಪೂನಷ್ಟು ನಾನು ಇದನ್ನು ಹಾಕ್ಕೊಂಡಿದ್ದೀನಿ ನಾನು ರೋಸ್ ವಾಟರ್ನ. ಅಂದರೆ ಇದು ಜಾರು ಪೂರ್ತಿ ಪೇಸ್ಟ್ ಆಗ್ಬೇಕಲ್ಲ, ಅದಕ್ಕೋಸ್ಕರ ನಾನು ಜಾಸ್ತಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಸಣ್ಣ ಜಾರ್ ಐತೆಪ್ಪ, ನೀವು 2 ಸ್ಪೂನ್ ಹಾಕಿ 1 ಸ್ಪೂನ್ ಹಾಕಿದ್ರೆ ನಿಮಗೆ ಇದು ಪೇಸ್ಟ್ ಆಗುತ್ತೆ ಅನ್ನೋದಾದ್ರೆ ಅಷ್ಟನ್ನು ನೀವು ಹಾಕ್ಕೊಂಡು ಮಾಡ್ಬೋದು. ಇಲ್ಲಿ ನನಗೆ ಜಾರ್ ದೊಡ್ಡದಿರೋದ್ರಿಂದ ನಾನು ಒಂದು 3 ಸ್ಪೂನಷ್ಟು ರೋಸ್ ವಾಟರ್ನ ತೊಗೊಂಡು ನೋಡ್ರಿ ಈ ರೀತಿ ತರ್ತರಿಯಾಗಿ ನಾನು ತರ್ತರಿನಾಕೇನು ಪೇಸ್ಟನ್ನೇ ಮಾಡ್ಕೋಬೇಕು. ನಾವು ಇದನ್ನ ಪೇಸ್ಟ್ ಮಾಡಿಕೊಂಡು ನಾನು ಒಂದು ಚಹಾ ಸೋಸೋದ್ರಲ್ಲಿ ಇದನ್ನ ಸೋಸ್ಕೊಂಡೆ. ಅದು ಮೇಲೆ ಬರೋದನ್ನು ನಾವೇನು ಚೆಲ್ಲೋ ಅವಶ್ಯಕತೆ ಇಲ್ಲ. ನೋಡ್ರಿ, ಸ್ಕ್ರಬ್ ಆಗಿ ನಾವು ಕೈಗೆ ಆಮೇಲೆ ಕಾಲಿಗೆ ಈ ರೀತಿ ನಾವು ತಿಕ್ಕಿ ಇದು ಮಾಡ್ಕೋಬೋದು, ಸ್ಕ್ರಬ್ ಮಾಡ್ಕೋಬೋದು. ಮುಖಕ್ಕೂ ಹಾಕ್ಬೋದು. ಆದ್ರೆ ಅದೊಂದು ಸ್ವಲ್ಪ ತರ್ತರಿಯಾಗಿ ಭಾಳ ದಪ್ಪ ಇರುತ್ತೆ. ಸಾವಕಾಶವಾಗಿ ಮುಖಕ್ಕೂ ನೀವು ಸ್ಕ್ರಬ್ ಮಾಡ್ಕೊಂಡಾದ್ರೆ ಮಾಡ್ಕೋಬಹುದು, ಆದ್ರೆ ಸಾವಕಾಶವಾಗಿ ಮಾಡ್ಕೋಬೇಕಷ್ಟೆ. ಇಲ್ಲಿ ನೋಡ್ರಿ, ಈ ಪೂರ್ತಿಯಾಗಿ ನಾನು ಹಾಲನ್ನು ಸೋಸ್ ತಗೊಂಡಿದ್ನಲ್ಲ ಪೇಸ್ಟ್, ಅದು ಏನು ರುಬ್ಬಿದ್ದು, ಇದು 1 ಟೇಬಲ್ ಸ್ಪೂನಷ್ಟು ನಮಗಿಲ್ಲಿ ಅದು ಹಾಲು ಬಂದೈತಿ. ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಅಂದ್ರೆ 1 ಟೀ ಸ್ಪೂನಷ್ಟು ಇಲ್ಲಿ ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. ಹಂಗೆ ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ ತೊಗೊಂಡಿದ್ದೀನಿ. ಎರಡನ್ನು ಇದಕ್ಕೆ ನಾನು ಹಾಕ್ಕೊತೀನಿ. ಮತ್ತು ನಿಮ್ಗೆ ಇನ್ನೂ ಸ್ವಲ್ಪ ಜಾಸ್ತಿ ಏನಾದರೂ ಅಲೋವೆರಾ ಜೆಲ್ ಬೇಕಂದ್ರೆ ಹಾಕ್ಕೋಬೋದು. ಇಲ್ಲಿ ನಾವು 1 ಟೀ ಸ್ಪೂನಷ್ಟು ಹಾಕ್ಕೊಂಡಿನಿ. ಹಂಗೆ ಒಂದು ಎರಡೇ ಎರಡು ಡ್ರಾಪ್ ಗ್ಲಿಸರಿನ್ ಹಾಕ್ಕೊಂಡಿನಿ. Vitamin E capsules, aloe vera gel, ಒಂದು 2 ಡ್ರಾಪಷ್ಟು ಗ್ಲಿಸರಿನ್, ಇಷ್ಟನ್ನು ಹಾಕ್ಕೊಂಡು ನಾವು ಚೆನ್ನಾಗಿ ಇದನ್ನ ಬೀಟ್ ಮಾಡಬೇಕಾಗುತ್ತೆ. ಬೀಟ್ ಮಾಡಿದಾಗ ಏನಾಗುತ್ತೆ ನೋಡ್ರಿ, ಈ ರೀತಿ ಇದು ಈ ರೀತಿ ಕ್ರೀಮಾಗಿ ನಮಗೆ ಸಿಗುತ್ತೆ. ಇದು ಪೂರ್ತಿಯಾಗಿ ಗಟ್ಟಿಯಾಗಂಗಿಲ್ಲ, ಒಂದು ರೀತಿ ಜೆಲ್ ರೀತಿ ನಮಗಿದು ಇದಾಗುತ್ತೆ ನೋಡ್ರಿ. ಈ ರೀತಿ ಪೂರ್ತಿಯಾಗಿ ಗಟ್ಟಿ ಆಗಂಗಿಲ್ಲ ಇದು. ನಿಮ್ಗೆ ಇನ್ನೂ ಸ್ವಲ್ಪ ಗಟ್ಟಿ ಬೇಕು ಅಂತಂದ್ರೆ ನೀವು ಅಲೋವೆರಾ ಜೆಲ್ಲನ್ನು ಹಾಕ್ಕೋಬೋದು. ಇನ್ನೂ ಸ್ವಲ್ಪ ನಾನು 1 ಟೀ ಸ್ಪೂನಷ್ಟು ಅಷ್ಟು ಹಾಕ್ಕೊಂಡಿದ್ದೀನಿ. ನೀವು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡ್ರೆ ಪೂರ್ತಿಯಾಗಿ ಒಂದು ಕ್ರೀಮ್ ಇಲ್ಲೇ ನಿಮ್ಗೆ ರೆಡಿ ಆಗುತ್ತೆ. ಇದನ್ನು ನೀವು ಒಂದು ಏರ್ ಕಂಟೈನರ್ ಡಬ್ಬದಾಗ ಹಾಕಿ ಫ್ರಿಜ್ಜಿನಾಗ ಇಟ್ಕೋರಿ. ಪ್ರತಿದಿನ ರಾತ್ರಿ ಮಲಗುವಾಗ ಇದನ್ನ ಹಚ್ಚಿ ಮಲಗಬೇಕು ನೀವು. ಬೆಳಗ್ಗೆ ಎದ್ದು ಇದೇನಾಗುತ್ತೆ, ಸ್ಕಿನ್ ಎಲ್ಲ ಅಬ್ಸರ್ವ್ ಆಗಿ ಸ್ಕಿನ್ಗೆಲ್ಲ ಅಬ್ಸರ್ವ್ ಆಗಿರ್ತೈತಿ ಇದು. ಆಮೇಲೆ ಇದು ಅಕ್ಕಿ ಇರ್ತದಲ್ಲ, ತರ್ತರಿಯಾಗಿ ಒಂದು ಸ್ವಲ್ಪನೇ ಇದು ಇರ್ತದೆ ಇದ್ರ ಪೌಡ್ರು. ಅದನ್ನು ನಾವು ಬೆಳಗ್ಗೆ ಎದ್ದು ಒಂದು ಸ್ವಲ್ಪ ಸಾವಕಾಶವಾಗಿ ಸ್ಕ್ರಬ್ ಮಾಡ್ತಾ ಸ್ಕ್ರಬ್ ಮಾಡ್ತಾ ಮುಖ ತೊಳ್ಕೊಂಡಾಗ ನಿಮಗೆ ಯಾವ ರೀತಿ ಇದು ಒಂದು ಇದು ಬರುತ್ತೆ ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ. ನಾನು ಇದು ನೋಡ್ರಿ ಅಷ್ಟೂ ಹಾಕಿ ಒಂದು ಡಬ್ಬದಾಗ ಹಾಕಿ ಇಟ್ಕೊತೀನಿ. ಇಷ್ಟು ನನಗೆ ಇಷ್ಟು ಕ್ರೀಮ್ ಬಂದೈತಿ. ಆರಾಮಾಗಿ ಇದನ್ನ ಒಂದು 3ರಿಂದ 4 ಅಲ್ಲ ಒಂದು 5-6 ದಿನ ಆರಾಮಾಗಿ ನಾವು ಇದನ್ನ ಯೂಸ್ ಮಾಡ್ಬೋದು. ಬರೀ 4 ಬಾದಾಮಿ 1 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಾಕ್ಕೊಂಡಿನಿ ಇಲ್ಲಿ. ಇದು ನೈಟ್ ನಾನು ಹಚ್ತಾ ಇರ್ತೀನಿ. ಚೆನ್ನಾಗಿ ನಾನು ಸೋಪ್ ಹಚ್ಚಿ ಮುಖ ತೊಳ್ಕೊಂಬಂದಿನಿ. ಸೋಪ್ ಹಚ್ಚಿ ಮುಖ ತೊಳ್ಕೊಂಬಂದು ಕಣ್ಣು, ಮುಖ, ಕತ್ತು ಎಲ್ಲದಕ್ಕೂ ನಾವು ಇದನ್ನ ಕ್ಲೀನ್ ಕರೆಕ್ಟಾಗಿ ಹಚ್ಕೋಬೇಕಾಕತಿ. ಎಲ್ಲದಕ್ಕೂ ಹಚ್ಕೊಂಡು ನಾನು ಬೆಳಗ್ಗೆ ಎದ್ದು ನಿಮಗೆ ತೋರಿಸ್ತೀನಿ, ಗೊತ್ತಾಗತ್ತೆ ನಿಮಗೆ ಎಷ್ಟು ಸ್ಕಿನ್ನು ವೈಟ್ ಆಗಿರ್ತೈತಿ. ಆಮೇಲೆ ಇದ್ರೊಳಗೆ ಬಾದಾಮಿ, aloe vera gel, vitamin E capsules ಮತ್ತು ಅಕ್ಕಿ ಇದೆಲ್ಲ ನಮಗೆ ಒಳ್ಳೆ ಸ್ಕಿನ್ ಟಾನಿಕ್ ಅಥವಾ ಟೋನರ್ ಅಂತಾನು ನೀವು ಇದನ್ನ ಹೇಳ್ಬೋದು. ಭಾಳನ ಭಾಳ ಒಂದು ಸ್ಕಿನ್ ಗ್ಲೋ ಆಗಿ ಕಾಣ್ತೈತಿ ಮತ್ತು ಶೈನಿ ಆಗಿ ಕಾಣಿಸ್ತೈತಿ. ನಮಗೆ ಸ್ಕ್ರಬ್ ಮಾಡಿದಾಗೂ ಆಗುತ್ತೆ. ನಿಮಗೆ ಎಲ್ಲ ರೀತಿಯಾಗೂ ನಮಗೆ ಇದೊಂದು ಮುಖದ ಮೇಲೆ ಯಾವುದೇ ರೀತಿ ಕಪ್ಪು ಕಲೆಗಳಾಗಲಿ, ಆಮೇಲೆ ಈ ಗುಳ್ಳೆಗಳಾಗಿ ಕಪ್ಪು ಕಪ್ಪ ಕಲೆ ಕಲೆ ಆಗಿರ್ತಾವಲ್ಲ ಅದಾಗಲಿ ಎಲ್ಲನೂ ನಿಮ್ಗೆ ಕ್ಲಿಯರಾಗಿ ಇದು ಹೋಗುತ್ತೆ. ನಾನು ರಾತ್ರಿ ಹಚ್ಚಿ ಬೆಳಗ್ಗೆ ಎದ್ದು ನಿಮಗಿದನ್ನ ಮುಖ ತೊಳ್ಕೊಂಬಂದಿದ್ದೀನಿ. ಬೆಳಗ್ಗೆ ಎದ್ದು ಹಾಳು ಮುಖ ಜನರಿಗೆ ತೋರಿಸ್ಬಾರ್ದು ಅಂತಾರೆ, ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಹಾಳು ಮುಖ ತೋರಿಸ್ತೇನೆ. ನಾನು ಫಸ್ಟಿಗೆ ಮುಖ ತೊಳ್ಕೊಂಬಂದಿನಿ. ಮುಖ ತೊಳಿಬೇಕಾದ್ರೆ ಒಂದು ಸ್ವಲ್ಪ ಸ್ಕ್ರಬ್ ಮಾಡ್ತಾ ಅಂದ್ರೆ ಅದು ಅಕ್ಕಿದ ತರಿ ತರಿ ಒಂದು ಸ್ವಲ್ಪ ಇದ್ದೇ ಇರುತ್ತೆ. ಅದು ಎಷ್ಟು ನಾವು ಪೇಸ್ಟ್ ಮಾಡಿ ತೆಗ್ದೀವಿ ಅಂದ್ರೂ ಅದರಿಂದ ಸ್ವಲ್ಪ ನಾನು ಮುಖಕ್ಕೆ ಒಂದು ಸ್ವಲ್ಪ ಸ್ಕ್ರಬ್ ಮಾಡ್ತಾ ಮಾಡ್ತಾ ಮುಖ ತೊಳ್ಕೊಂಬಂದಿನಿ. ನೋಡಿರಿ ಎಷ್ಟು ಚೆನ್ನಾಗಿ ಗ್ಲೋ ಆಗಿ ಕಾಣಿಸ್ತೈತಿ ಮತ್ತು ನಮಗೂ ಏನೋ ಒಂದು ಫ್ರೆಶ್ನೆಸ್ ಕೊಡ್ತೈತಿ ಬೆಳಗ್ಗೆದ್ದು ನಾವು ಮುಖ ತೊಳೆಯೋದ್ರಿಂದ. ಇದನ್ನು ಹಚ್ಚಿ ನಾ ಯಾವುದೇ ರೀತಿ ಸೋಪ್ ಗಿಪ್ ಏನು ಹಚ್ಚಿದೇನೆ ಇಲ್ಲಿ ಮುಖ ತೊಳ್ಕೊಂಡು ಬಂದಿದ್ದೀನಿ. ನೋಡಿದ್ರ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿರುವಂಥ ಒಂದು ಒಳ್ಳೆ ನೈಟ್ ಸೀರಮ್ ಅಂತ ಹೇಳ್ಬೋದು. ಇದನ್ನ ನಿಮ್ಗೆ ನಾನು ಒಂದೊಂದು ರೀತಿಯಾಗಿರುವಂಥ ಒಂದು ಸೀರಮ್ಗಳನ್ನ ಇಲ್ಲಿ ನಿಮ್ಗೆ ತೋರಿಸ್ಕೊಂತ ಬರ್ತಾ ಇದ್ದೀನಿ. ಭಾಳನ ಎಫೆಕ್ಟಿವ್ ಆಗಿರುವಂಥ ಒಂದು ಒಳ್ಳೆ ರಿಸಲ್ಟ್ ಕೊಡುವಂಥ ಒಂದು ಸೀರಮ್ಗಳು ಇವಾಗಿರ್ತವೆ. ಇವನ್ನ ನೀವು ಮನ್ಯಾಗ ಟ್ರೈ ಮಾಡಿರಿ ಮತ್ತು ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲದೇ ಇರುವಂಥ ಒಂದು ಸೀರಮ್ಗಳು ಇವಾಗಿರ್ತವೆ. ಅದಕ್ಕೋಸ್ಕರ ಇದೊಂದು ರೆಮಿಡಿ ನಾನು ಹೇಳಿದ್ನಲ್ಲ, ಇದನ್ನು ನೀವು ಟ್ರೈ ಮಾಡಿ ನೋಡಿರಿ. ಮುಖದ ಮೇಲಿರುವಂಥ ಕಪ್ಪು ಕಲೆಗಳಾಗಲಿ, ಯಾವುದೇ ರೀತಿ ಗುಳ್ಳೆ ಕಲೆಗಳಾಗಲಿ, ಮತ್ತು ಇಲ್ಲಿ Dark Circle ಇರುತ್ತಲ್ಲ ಅದು ಆಗಲಿ, ಮತ್ತು ಬಂಗು, ಇದನ್ನು ಸಹಿತ ನಾವು ಇದರಿಂದ ಕಡಿಮೆ ಮಾಡ್ಕೊತ ಹೋಗ್ಬೋದು. ಆದರೆ ಪ್ರತಿದಿನ ನಾವು ಇದನ್ನ ಹಚ್ಕೊತ ಬರ್ಬೇಕಾಗತ್ತಿ. ಈಗ ಒಂದು ಸರಿ ಈಗ ನಾನು 4 ಬಾದಾಮಿ ಮತ್ತು ಅಕ್ಕಿ ಮಾಡಿ ತೋರಿಸಿದ್ನಲ್ಲ, ಇದನ್ನು ನಾವು 1 ಸ್ಪೂನಷ್ಟು ಅಕ್ಕಿ ಹಾಕಿ ತೋರಿಸಿದ್ನಲ್ಲ, ಇದು ಆರಾಮಾಗಿ ಒಂದು ವಾರ ನಾವು ಇದನ್ನ ಯೂಸ್ ಮಾಡ್ಬೋದು. ಅದು ಖಾಲಿ ಆದಮೇಲೆ ಮತ್ತೆ ನೀವು ಒಂದು ಸ್ವಲ್ಪ ಮಾಡಿಟ್ಕೊಂಡ್ರೆ ನಿಮಗೆ ಫ್ರೆಶ್ಶಾಗಿ ನಾವು ಮಾಡ್ಕೊಂಡ್ವಿ ಅನ್ನೋದೊಂದು ಇರ್ತೈತಿ. ನಾವು ಹೊರಗಿಂದ ಯಾವುದೇ ರೀತಿ ಕೆಮಿಕಲ್ ಹಾಕದೇ ಇರುವಂಥ ಒಂದು ಕ್ರೀಮನ್ನು ತೊಗೊಂಡು ಬಂದು ಯೂಸ್ ಮಾಡೋದ್ರ ಬದಲಾಗಿ ನಾವು ಇಲ್ಲೇ ಹೋಮ್ ರೆಮಿಡಿನ ನಾವು ಮನೇಲಿ ಸಿಗುವಂಥ ಒಂದು ಮನೆಯಲ್ಲೇ ಇರುವಂಥ ಒಂದು ಸಾಮಗ್ರಿನ ತೊಗೊಂಡು ನಾವು ಈ ರೀತಿ ಹೋಮ್ ರೆಮಿಡಿನ ಮಾಡಿಕೊಂಡ್ರೆ ನಮ್ಗೆ ಯಾವುದೇ ರೀತಿ ಭಯ ಇಲ್ಲದೇ ನಾವು ಯೂಸ್ ಮಾಡ್ಬೋದು ಅಂತ ಅಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಒಂದು ಸ್ಕಿನ್ನನ್ನು ಯಾರು ಇಷ್ಟಪಡ್ತಾರೋ, ನಾವು ಚೆನ್ನಾಗಿ ಕಾಣಿಸ್ಬೇಕು ಅಂತ ಅಂದು ಯಾರು ಇಷ್ಟಪಡ್ತಾರೋ ಅವ್ರ ಮನೆಗೆ ಎಲ್ಲರ ಮನೆಗೂ ಒಂದು vitamin E capsules, aloe vera gel ಮತ್ತು ಈ ಗ್ಲಿಸರಿನ್ ಅಂತೂ ಇದ್ದೇ ಇರುತ್ತೆ. ಮನೇಲಿ ಅಕ್ಕಿ ಬಾದಾಮಿ ಅಂತೂ ಇದ್ದೇ ಇರ್ತೈತಿ. ಒಂದು ಸರ್ತಿ ಈ ರೆಮಿಡಿನ ನಿಮ್ಮ ಮನ್ಯಾಗ ಟ್ರೈ ಮಾಡಿ ನೋಡಿರಿ, ಮತ್ತು ಹೆಂಗೆ ಬಂತು ಅಂತ ಹೇಳಂದು. ಮತ್ತು ಸ್ಕಿನ್ ಒಂದು 15 ದಿನ, ಒಂದು ವಾರ ಅಥವಾ 15 ದಿನ ನೀವು ಇದನ್ನ ಯೂಸ್ ಮಾಡಿರಿ, ಅದ್ರ ರಿಸಲ್ಟ್ ನಿಮ್ಗೆ ಏನಂತ ಹೇಳಂದು ಗೊತ್ತಾಗುತ್ತೆ. ನಿಮಗೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು, ದಯವಿಟ್ಟು ಒಂದು ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಬೇಕು. ಹಂಗೆ ಆಲ್ ಬಟನ್ ಕ್ಲಿಕ್ ಮಾಡಿರಿ. ನಾ ಹಾಕುವಂಥ ವಿಡಿಯೋ ಆದಷ್ಟು ಬೇಗ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ.
ವಿಡಿಯೋನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ ಮತ್ತು ನಾನು ಹೇಳುವಂಥ ರೆಮಿಡಿಗಳನ್ನು ಮನೇಲಿ ಟ್ರೈ ಮಾಡ್ತಾ ಇರಿ. ಅದ್ರ ರಿಸಲ್ಟ್ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ತಾ ಇರಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ, ಒಂದು ಒಳ್ಳೆ ಹೋಮ್ ರೆಮಿಡಿಯೊಂದಿಗೆ ಬರ್ತೀನಿ. ಮತ್ತು ಒಂದಷ್ಟು ಕ್ವಶನ್ಸ್ ಅದಾವು, ಅದಕ್ಕೂ ನಾನು ಆನ್ಸರನ್ನು ತೊಗೊಂಡು ಬರ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ. ಒಳ್ಳೊಳ್ಳೆ ಕಮೆಂಟ್ಸನ್ನು ನಿಮ್ಮ ಜೊತೆಗೆ ನಾನು ಇವಾಗ ಶೇರ್ ಮಾಡ್ಕೊಂಡಿದ್ದೀನಿ. ಹೆಂಗೆ ಅನಿಸ್ತು ಅಂತ ಹೇಳಿದ್ರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.